ಸೊ ಇದು ಮೇಕೆ ಕಾಲು ತೊಗೊಬಂದಿರೋದು. ಸೊ ನೋಡಿ, ನಾಲ್ಕು ತೊಗೊಬಂದಿದ್ದಾರೆ ಈ ಥರ ಸೂಪ್ ಮಾಡೋಣ ಅಂತ. ಸೊ ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಬಂದಿರೋದು. ನನಗೆ ಉದ್ದನೇ ಇರಲಿ ಅಂತ ಹೇಳಿದೆ, ಬಟ್ ಅವರು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಸ್ಕೊಬಂದಿದ್ದಾರೆ. ಸೊ ಓಕೆ, ನಾನು ಇವತ್ತು ಇದೇ ಫಸ್ಟ್ ಟೈಮ್ ಮಾಡ್ತಿರೋದು ನಾನು ಕಾಲು ಸೂಪು. ಸೊ ಬನ್ನಿ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಮಾಡ್ಕೊಳ್ಳೋಣ. ಮಾಡ್ಕೊಂಡಾದಮೇಲೆ ಪಕ್ಕದಲ್ಲೇ ಇಲ್ಲೇ ಇಟ್ಕೊಂಡಿದ್ದೀನಿ ನಾನು ಕುಕ್ಕರೆಲ್ಲ, ಯಾಕೆ ಅಂದರೆ ಆ ಕಡೆ ಈ ಕಡೆ ಎಲ್ಲ ಓಡಾಡೋಕ್ಕಾಗಲ್ಲ ಅಲ್ವಾ. ಸೊ ಹಂಗಾಗಿ ಕುಕ್ಕರ್ ಇಟ್ಕೊಂಡು ಇದಕ್ಕೆ ಸ್ವಲ್ಪ ಆಯಿಲ್ ಹಾಕೋತೀನಿ. ನಾನು ನಾರ್ಮಲಾಗಿ ಮಟನೆಲ್ಲ ಮಾಡಿದ್ದೀನಿ, ಆದರೆ ಸೂಪು ಒಂದು ಸಲ ಏನೋ ಮಾಡಿದೆ ಅಷ್ಟೇ, ಬಟ್ ನೆನಪಿಲ್ಲ. ಸಾಮಾನ್ಯ ಜಾಸ್ತಿ ಮಟನ್ ತೊಗೊಂಬರ್ತೀರಲ್ಲ, ಹಾಗಾಗಿ ನಾನು ಸೂಪ್ ಮಾಡ್ತಾಯಿರಲಿಲ್ಲ. ಇವತ್ತು ಮಕ್ಳಿಗೋಸ್ಕರ ತಿನ್ನಲಿ ಅನ್ನೋದಕ್ಕೋಸ್ಕರನೇ ತೊಗೊಬಂದಿದ್ರು. ಸೊ ಅದಕ್ಕೆ ನಾನಿವಾಗ ಒಂದು ಎರಡು ಸ್ಪೂನು ಆಯಿಲ್ ಹಾಕಿದ್ದೀನಿ. ಸೊ ಸಾಕು ಇಷ್ಟೇ. ಆಲ್ರೆಡಿ ನಾನು ಇಲ್ಲಿ ನಾನು ಶುಂಠಿ, ಬೆಳ್ಳುಳ್ಳಿ ಹಾಗೆ ಪೆಪ್ಪರ್ನ ಜಾಸ್ತಿ ರುಬ್ಕೊಂಡಿದ್ದೀನಿ. ಯಾಕೆ ಅಂದರೆ ಇದು ಬರೀ ಕಾಲು ಸೂಪ್ಗಷ್ಟೇ ಅಲ್ಲ, ನಾನು ಎಗ್ ಬಿರಿಯಾನಿ ಕೂಡ ಮಾಡ್ತಾಯಿದ್ದೀನಿ. ಸೊ ಹಂಗಾಗಿ ಇವತ್ತು ಸಂಡೇ, ಇವತ್ತು ಸಂಡೇ ಇವತ್ತು. ಸೊ ಹಂಗಾಗಿ ನೋಡೋಣ, ಎದ್ದಿದ್ದು ಕೂಡ ಲೇಟೆ. ಹಾಗಾಗಿ ಎಗ್ ಬಿರಿಯಾನಿ ಆ್ಯಂಡ್ ಕಾಲು ಸೂಪ್ ಮಾಡೋಣ ಅಂತ ಶುಂಠಿ, ಬೆಳ್ಳುಳ್ಳಿ ಹಾಗೆ ಪೆಪ್ಪರ್ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಕಾಲು ಸೂಪ್ಗೆ ಬೇಕಲ್ಲ, ಚೆನ್ನಾಗಿರುತ್ತೆ, ಇದೇ ಮೇಯ್ನ ಅಂತ ಅನ್ನೋದಕ್ಕೋಸ್ಕರ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ನಾನು ಹಾಕ್ಕೊತೀನಿ. ಹಾಗೆಯೇ ಇಲ್ಲಿ ನಾನು ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ನಾನು ಇವಾಗ ಹಾಕ್ಕೊತೀನಿ. ಈರುಳ್ಳಿ ಹಾಕ್ಕೊತಾ ಇದ್ದೀನಿ, ಸಾಲ್ಟ್ ಹಾಕ್ಕೊತಾ ಇದ್ದೀನಿ, ಹಳದಿ. ಸೊ ನೋಡಿ, ಸ್ವಲ್ಪ ಹಾಕ್ಕೊಂಡಿದ್ದೆ ಅಲ್ವಾ, ಸೈಡಲ್ಲೆಲ್ಲ ನೀವು ನೋಡ್ತಿರ್ಬೋದು, ಆಗಲೇ ಅದು ಫ್ರೈ ಆಗಿದೆ. ಸೊ ನಾನಿವಾಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಹಾಗೆ ಪೆಪ್ಪರ್ ಪೇಸ್ಟ್ ಹಾಕೋತಾ ಇದ್ದೀನಿ. ಸೊ ಇದು ಚಿಕ್ಕ ಸ್ಪೂನು, ಸೊ ಹಂಗಾಗಿ ದೊಡ್ಡ ಟೇಬಲ್ ಸ್ಪೂನ್ ಆದರೆ ಎರಡು ಸ್ಪೂನ್ ಹಾಕ್ಕೊಳ್ಳಿ. ಮೇಯ್ನ್ ಅದೇ ಅಲ್ವಾ ಫ್ಲೇವರ್ಡ್ಗೆ. ಸೊ ಹಂಗಾಗಿ ಮೂರು ಸ್ಪೂನ್ ಹಾಕ್ಕೊಂಡಿದ್ದೀನಿ ಇದರಲ್ಲಿ, ಸಾಕು. ಇದನ್ನು ನೀಟಾಗಿ ಈ ಥರ ಫ್ರೈ ಮಾಡೋಣ. ಅದ್ರದ್ದು ಹಸಿ ವಾಸನೆ ಹೋಗ್ಬೇಕಷ್ಟೇ, ಬೇರೆ ಏನಿಲ್ಲ. ಒಂದು ನಿಮಿಷ ಈ ಥರ ಇರಲಿ. ಸೊ ಹಾಗೆಯೇ ನಾನು ಎರಡು ಪೀಸು ಟೊಮೊಟೊ ಹಾಕ್ತೀನಿ, ಟೇಸ್ಟ್ಗೋಸ್ಕರ, ಇದು ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ. ಎರಡು ಪೀಸ್ ಟೊಮೊಟೊ ಹಾಕಿ ಬಿಟ್ಟಿದ್ದೀನಿ. ಸೊ ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಸೊ ಇವಾಗ ಇದಾಗಿದೆ, ಇವಾಗ ಕಾಲು ಹಾಕ್ಕೊತೀನಿ. ಸೊ ಇದು ಮೇಕೆ ಕಾಲು.
ಸೊ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಮಿಕ್ಸ್ ಮಾಡಿದ್ದೀನಿ. ಹಾಗೆ ಪಕ್ಕದಲ್ಲಿ ಕೂಡ ಬಿಸಿ ನೀರಿಗೆ ಇಟ್ಕೊಂಡಿದ್ದೀನಿ. ನಾನು ಬಿಸಿ ನೀರೇ ಯೂಸ್ ಮಾಡೋದು. ಸೊ ಇದು ಒಂದು ಎರಡು ನಿಮಿಷ ಆಯಿಲಲ್ಲಿ ಮಸಾಲದಲ್ಲಿ ನೀಟಾಗಿ ಸ್ವಲ್ಪ ರೋಸ್ಟ್ ಆಗಲಿ ಮೇಕೆ ಕಾಲು. ಸೊ ನಾನಿಲ್ಲಿ ಚಾಕುನ ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ. ಸೊ ಯಾಕೆ ಅಂದರೆ ನಾವು ಮಟನೇ ಆಗಲಿ ಚಿಕನ್ನೇ ಆಗಲಿ ಹೊರಗಡೆಯಿಂದ ತಂದಾಗ ಈ ಥರ ಕಾಯಿಸಿ ಒಗ್ಗರಣೆ ಮಾಡುವಾಗ ಹಾಕಬೇಕು, ಯಾಕೆಂದರೆ ಹೊಟ್ಟೆ ನೋವು ಬರುತ್ತೆ ಅನ್ನೋದಕ್ಕೋಸ್ಕರ. ಸೊ ದೊಡ್ಡವರು ಹೇಳ್ತಾರೆ ಹಾಗಂತ. ಸೊ ನಾನು ಕೂಡ ಹಾಗೆ ಮಾಡ್ತೀನಿ. ಈ ಥರ ಮಾಡಿ ಈ ಥರ ಮಾಡ್ತೀನಿ. ಯಾವಾಗಲೂ ಅಷ್ಟೇ, ಹೊರಗಡೆಯಿಂದ ಚಿಕನ್ ಮಟನ್ ತಂದಾಗ ಚಾಕು ಬಿಸಿ ಮಾಡಿ ಈ ಥರ ಮಾಡ್ತೀನಿ. ಸೊ ನೀವು ಹೀಗೆ ಚಾಕು ಕಾಯಿಸಿ ಒಗ್ಗರಣೆಗೆ ಹಾಕ ಈ ಥರ ಮಾಡಿದಾಗ ಬಿಸಿ ಹಾಕ್ತಾರೆ ಹೆಂಗೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಸೊ ಇದಾಯಿತು. ಇದಕ್ಕೆ ನಾವು ಇವಾಗ ಎಷ್ಟು ನೀರು ಹಾಕ್ಕೊಬೇಕು ಸೂಪ್ಗೆ ಅಷ್ಟು ನೀರನ್ನು ಹಾಕ್ಕೋತಾ ಇದ್ದೀನಿ. ನೀವೆಲ್ಲರೂ ಹೇಗೆ ಮಾಡ್ತೀರಾ? ನಾನು ಮಾಡಿರೋ ಪ್ರೊಸೀಜರ್ ಸರಿ ಇದೆಯಾ ಹೇಗೆ ಅಂತ ಹೇಳಿ. ಇಷ್ಟು ಸಾಕು ಕಾಲು ಸೂಪಿಗಲ್ವ, ಸೊ ಇಷ್ಟು ಸಾಕು. ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಸೊ ಇದನ್ನು ಈಗ ಒಂದು ಆರು ಏಳು ವಿಸಲ್ ಹಾಕ್ಸ್ಬೇಕು. ಸೊ ವಿಸಲ್ ಹಾಕ್ಸ್ತೀನಿ. ಸೊ ಹಾಗೇನೆ ಇನ್ನೊಂದು ಸ್ವಲ್ಪ ಪೆಪ್ಪರ್ನ ಈ ಥರ ಕುಟ್ಟಿ ಹಾಕ್ತಾಯಿದ್ದೀನಿ. ಅವ್ರಿಗೆ ನನ್ನ ಹಸ್ಬೆಂಡ್ ಹೇಳಿದ್ರು ಇವಾಗ ಜಸ್ಟು ಇನ್ನೊಂದು ಸ್ವಲ್ಪ ಪೆಪ್ಪರ್ನ ಕುಟ್ಟಿ ಹಾಕು, ಫ್ರೆಶ್ಶಾಗಿ ಚೆನ್ನಾಗಿರುತ್ತೆ ಅಂತ. ಸೊ ಹಾಕಿದ್ದೀನಿ ನೋಡಿ, ಕುದೀತಾ ಇದೆ. ಇವಾಗ ಲಿಡ್ನ ಕ್ಲೋಸ್ ಮಾಡ್ತೀನಿ. ಸೊ ಓಕೆ, ವಿಸಲ್ ಹಾಕಿದ್ದೀನಿ. ಫಾಸ್ಟ್ ಕೂಡ ಇಟ್ಟಿದ್ದೀನಿ. ಇದು ಒಂದು ಆರರಿಂದ ಏಳು ವಿಸಲ್ ಹೊಡಿಲಿ, ಆಮೇಲೆ ನಾನು ನಿಮ್ಗೆ ತೋರಿಸ್ತೀನಿ ಹೇಗೆ ಬಂದಿದೆ ಅಂತ. ಸೊ ಇವಾಗ ವಿಸಲ್ ಬರ್ತಾ ಇದೆ ನೋಡಿ. ಇದು ಬಂತು ಫೈನಲಿ. ಈ ಕಡೆ ಎಲ್ಲ ಆಗ್ತಾಯಿತ್ತಿದ್ದು. ಸೊ ಓಕೆ, ಇವಾಗ ಬಂದ್ ಮಾಡ್ತಾಯಿದ್ದೀನಿ. ಸೊ ಕಾಲು ಸೂಪ್ ರೆಡಿ ಆಯಿತು. ನೋಡ್ತಿರ್ಬೋದು ನೀವು, ಚೆನ್ನಾಗಿ ಬಂದಿದೆ. ಸಿಂಪಲ್, ಇದಕ್ಕೆ ಏನೂ ಹಾಕೋಂಗಿಲ್ಲ. ನಾನು ಯಾವ ಇಂಗ್ರೀಡಿಯೆಂಟ್ಸ್ ತೋರಿಸ್ದೆ ಸೊ ಅದು ಅಷ್ಟೇ. ಬೇರೆ ಬೇರೆ ಕಡೆ ಎಲ್ಲ ಬೇರೆ ಬೇರೆ ಥರ ಮಾಡ್ತಾರೆ ಅವ್ರವ್ರ ಮನೆಗಳಲ್ಲಿ. ಬಟ್ ನಮ್ಮ ಮನೆಗಳಲ್ಲಿ ಮಾಡೋದು ಇದೇ ಥರನೇ ಇಷ್ಟು ಈಸಿಯಾಗಿ ಶುಂಠಿ ಬೆಳ್ಳುಳ್ಳಿ ಮತ್ತು ಪೆಪ್ಪರು ಆದಷ್ಟು ಪೇಸ್ಟು ಹಾಕಿದ್ರೆ ಒಂದು ಎರಡು ಮೂರು ಪೀಸ್ ಟೊಮೊಟೊ, ಆಮೇಲೆ ಸ್ವಲ್ಪ ಈರುಳ್ಳಿ ಅಷ್ಟೇ. ಅದು ಬಿಟ್ಟರೆ ಜಾಸ್ತಿ ಬೇರೆ ಏನೂ ಹಾಕಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ಇದನ್ನು ಸರ್ವ್ ಮಾಡ್ತೀನಿ.
ಸೊ ಫೈನಲ್ ಸ್ವಲ್ಪ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಸೊ ನೋಡಿ, ಕಾಲು ಸೂಪ್ ರೆಡಿ ಆಯಿತು. ಸಖತ್ತಾಗಿ ಬಂದಿದೆ ಮಾತ್ರ ನಿಜವಾಗ್ಲೂ. ನಾನು ಅಂದ್ಕೊಂಡಿರೋಕ್ಕಿಂತ ಟೇಸ್ಟಿ ತುಂಬ ಚೆನ್ನಾಗೇ ಬಂದಿದೆ. ಸೊ ಹಾಕ್ಕೊಟ್ಟಿದ್ದೀನಿ, ಊಟ ಮಾಡ್ತಾ ಇದ್ದಾರೆ. ಎಗ್ ಬಿರಿಯಾನಿ ಹಾಗೆಯೇ ಕಾಲು ಸೂಪು ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಸೀರಿಯಸ್ಲಿ ತುಂಬಾ ಚೆನ್ನಾಗಿ ಬಂದಿದೆ. I hope ಎಲ್ಲರಿಗೂ ಕೂಡ ಇದು ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆಗಿದರೆ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ನಾನು ಮಾಡೋದು ಮೆಥಡಲ್ಲಿ ಜಾಸ್ತಿ ಏನೂ ಬೇಕಾಗಿಲ್ಲ ಇದಕ್ಕೆ. ಶುಂಠಿ ಬೆಳ್ಳುಳ್ಳಿ ಪೆಪ್ಪರ್ ಅದಷ್ಟು ಪೇಸ್ಟ್ ಮಾಡಿಕೊಂಡು, ಸೊ ಅದಷ್ಟು ನೆಕ್ಸ್ಟು ಅದಕ್ಕೆ ನಾವು ಸ್ವಲ್ಪ ಟೇಸ್ಟಿಗೆ ಬೇಕು ಅಂದರೆ ನಾವು ಟೊಮೊಟೊ ಹಾಕೋಬೇಕು, ಒಂದೆರಡು ಸ್ಲೈಸಸ್ ಅಷ್ಟೇ. ಹಾಗೆ ಸ್ವಲ್ಪ ಕೊತ್ತಂಬರಿ, ಒಂದಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ ಅದಷ್ಟನ್ನು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡಿದ್ರೆ ಕಾಲು ಸೂಪು ತುಂಬಾ ಟೇಸ್ಟಾಗಿರುತ್ತೆ. ಸೊ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಹೆಂಗದೆ ಟೇಸ್ಟು? ಚೆನ್ನಾಗೈತಾ? ಸರಿ ತಿನ್ನು. ಸರಿ, ಟೇಸ್ಟ್ ಚೆನ್ನಾಗೈತೆ ಅಂತ ಹೇಳಿದ್ರು. ಫೈನಲಿ ಆಯಿತು. ಟೈಮ್ ಕೂಡ ಇರೋಣ ಅಂತ, ಟೈಮು ಒಂದು ಗಂಟೆ.
ಕಿತ್ಕೊಂತೀನಿ ನಂಗೆ.
ಸೊ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಇಷ್ಟ ಆಗಿದ್ರೆ ನೀವು ಒಂದ್ಸಲ ಟ್ರೈ ಮಾಡಿ ಮನೆಯಲ್ಲಿ ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. Thank you so much. Thank you for watching. Lots of love. Bye.